ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ನಾವು shivarathri ಆಚರಣೆಯನ್ನು ಮಾಡೇ ಮಾಡ್ತಿದ್ವಿ. ಹಾಗಾಗಿ ನಾಳೆ ದಿನ ಬಹಳಷ್ಟು ಜನರಿಗೆ ಗೊಂದಲ ಇದೆ. ಕೆಲವರು shivarathri ದಿನ ನಮ್ಮನೆಯಲ್ಲಿ ಶಿವಲಿಂಗ ಇಲ್ಲ, ಹಾಗಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಮತ್ತು ಬಹಳಷ್ಟು ಜನರಿಗೆ ಉಪವಾಸ ಆಗಲಿ ಜಾಗರಣೆ ಆಗಲಿ ಆಚರಣೆ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಹಾಗೆ ಕೆಲವರು ಯಾವುದೇ ಪೂಜಾ ವಿಧಾನಗಳನ್ನು ಕೂಡ ನಮಗೆ ಮಾಡೋಕ್ಕೆ ಬರಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇಂಥವರು ಯಾವ ರೀತಿ ನೀವು ಆರಾಧನೆಯನ್ನು ಅಥವಾ ಆಚರಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಮಂತ್ರೋಕ್ತವಾಗಿ ಶಾಸ್ತ್ರೋಕ್ತವಾಗಿ ನಿಮಗೆ ಪೂಜೆ ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ಈ 5 ವಸ್ತುಗಳನ್ನು ಶಿವನಿಗೆ ಸಮರ್ಪಣೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡಿಕೊಂಡ್ರೂ ಕೂಡ ಶಿವನ ಆಶೀರ್ವಾದ ಸಿಗುತ್ತೆ. ಅದು ಯಾವುದು, ಜೊತೆಗೆ ಯಾರೆಲ್ಲ ಮುಟ್ಟಿನ ಒಂದು ಸಮಯ ಇರುತ್ತೆ, ಅಂದರೆ ಯಾರು ಪೀರಿಯಡ್ಸ್ ಆಗಿರ್ತೀರಾ, ನೀವು ಯಾವ ರೀತಿ ಉಪವಾಸವನ್ನು ಮಾಡಬಹುದಾ ಅಥವಾ ಶಿವನ ಮಂತ್ರವನ್ನು ಅಥವಾ ಶಿವನ ಪೂಜೆಯನ್ನು ಮಾಡ್ಕೊಳ್ಬಹುದಾ, ಅಥವಾ ಕೆಲವೊಬ್ಬರಿಗೆ 3 ಡೇಸ್ ಕಂಪ್ಲೀಟ್ ಆಗಿರುತ್ತೆ ಅಥವಾ 4ನೇ ದಿನ ಇರುತ್ತೆ, ಈ ರೀತಿಯಲ್ಲಿ ಯಾವ ರೀತಿ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾನು ಈಗಾಗಲೇ shivarathriಯ ಪೂಜೆಯ ಸಮಯ ಏನಿದೆ, ಹಾಗೆ ಒಂದು ಮಹತ್ವವೇನಿದೆ, ಜೊತೆಗೆ ಯಾವ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಕೆಲವೊಬ್ಬರಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಗೊಂದಲ ಅಂತೂ ಇದ್ದೇ ಇದೆ. ಹಾಗಾಗಿ ಇವತ್ತು ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಮನೆಯಲ್ಲಿ ಶಿವಲಿಂಗ ಇಲ್ಲದೇ ಇದ್ದರೆ ಅಥವಾ ಶಿವನ ಫೋಟೋನೂ ಕೂಡ ಇಲ್ಲದೇ ಇದ್ದರೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೋದು ಅಂತ ಕೇಳಿದ್ದೀರಾ. ಹಾಗಾಗಿ ಯಾರಿಗೆಲ್ಲ ಶಿವಲಿಂಗವನ್ನು ಇಟ್ಟು ನಾವು ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಅರಿಶಿನದಲ್ಲಿ ಮಾಡುವಂಥ ಶಿವಲಿಂಗವನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಂದರೆ ಅರಿಶಿನದಲ್ಲಿ ಶಿವಲಿಂಗವನ್ನು ಮಾಡಿ ಅದಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಕೆಲವೊಬ್ಬರು ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು, ಅಂದರೆ ಹುತ್ತದ ಮಣ್ಣನ್ನು ಹೋಗಿ ಹೇಗೆಂದರೆ ಹಾಗೆ ತಂದು ಪೂಜೆಯನ್ನು ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಬಹಳಷ್ಟು ಮಡಿಯಿಂದ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು ಅಲ್ಲಿಂದ ಮಣ್ಣನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಶಿವಲಿಂಗವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೋದು. ಈ ಎರಡು ಪ್ರಕಾರವಾಗೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಮನೆಯಲ್ಲಿ ಪೂಜೆ ಎಲ್ಲವನ್ನು ಕೂಡ ಮಾಡಿದ ನಂತರ ಅದನ್ನು ಅದೇ ಪ್ರಕಾರವಾಗಿ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ನಾವು ವಿಸರ್ಜನೆಯನ್ನು ಕೂಡ ಮಾಡಬೇಕಾಗುತ್ತೆ. ನೀವು ಅರಿಶಿನವನ್ನು, ಅಂದರೆ ಅರಿಶಿನದಲ್ಲಿ ಮಾಡಿರುವಂಥ ಶಿವಲಿಂಗವನ್ನಾಗಿದ್ದರೆ ನೀವು ಅದನ್ನು ನೀರಿನಲ್ಲಿ ಕಲಸ್ಕೊಂಡು ಅದನ್ನು ಗಿಡಕ್ಕೂ ಕೂಡ ಹಾಕ್ಕೊಳ್ಬೋದು, ಅಥವಾ ನೀವು ಕೂಡ ಹಚ್ಕೊಂಡು ಸ್ನಾನವನ್ನು ಕೂಡ ಮಾಡಬಹುದು. ಯಾವುದೇ ರೀತಿ ದೋಷಗಳು ಕೂಡ ಇರೋದಿಲ್ಲ. ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇನ್ನು ಮಣ್ಣಿನಲ್ಲಿ ಮಾಡಿರುವಂಥ ಶಿವಲಿಂಗವನ್ನು ಕೂಡ ಅಷ್ಟೇ ನೀವು ನೀರಿನಲ್ಲಿ ವಿಸರ್ಜನೆಯನ್ನು ಮಾಡಿ ಗಿಡಕ್ಕೆ ನೀವು ಹಾಕ್ಕೊಳ್ಬೋದು. ಅಂದರೆ ತೆಂಗಿನ ಮರ ಆಗಿರಲಿ ಅಥವಾ ಒಟ್ಟಿನಲ್ಲಿ ಹೇಳೋದಾದರೆ ತುಳಿಯದೇ ಇರುವಂಥ ಜಾಗಕ್ಕೆ ನೀವು ಹಾಕಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಶಿವಲಿಂಗವನ್ನು ಮಾಡ್ಕೊಳ್ಬೋದು. ಅಥವಾ ನಮಗೆ ಇದ್ಯಾವುದೂ ಕೂಡ ಆಗಲ್ಲ ಅಂತನ್ನೋರು ನೀವು ಫೋಟೋ ಇದ್ದರೆ ಫೋಟೋಗೆ ಪೂಜೆಯನ್ನು ಮಾಡಿ, ಫೋಟೋನೂ ಕೂಡ ಇಲ್ಲ ಅಂತಂದ ಪಕ್ಷದಲ್ಲಿ ಶಿವರಾತ್ರಿಯ ದಿನ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಶಿವನ ಧ್ಯಾನವನ್ನು ಮಾಡ್ತಾ ಶಿವನ ನಾಮಸ್ಮರಣೆಯನ್ನು ಮಾಡಬಹುದು. ಹಾಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಕೂಡ ಮಾಡಿ ಬಂದರೂ ಕೂಡ ಸಾಕು. ಈ ಮೂರು ಪ್ರಕಾರಗಳಲ್ಲಿ ನೀವು ಶಿವನ ಒಂದು ಪೂಜೆಯನ್ನು, ಅಂದರೆ ಯಾರ ಮನೆಯಲ್ಲಿ ಶಿವಲಿಂಗ ಇಲ್ಲ ಅಥವಾ ಒಂದು ಶಿವನ ಫೋಟೋ ಇಲ್ಲ ಅಂತನ್ನೋರು ಈ ರೀತಿಯಲ್ಲಿ ಮಾಡ್ಕೊಳ್ಬೋದು. ಇನ್ನು ಜಾಗರಣೆ ಹಾಗೆ ಉಪವಾಸದ ವಿಚಾರಕ್ಕೆ ಬಂದರೆ, ಉಪವಾಸ ಜಾಗರಣೆ ಅದೆರಡೂ ಕೂಡ ನಿಮ್ಮ ವೈಯಕ್ತಿಕ. ಅದನ್ನು ಬಿಟ್ಟು ಒಂದು ಹಬ್ಬ ಅಥವಾ ಒಂದು ಶಿವರಾತ್ರಿಯ ಆಚರಣೆ ಅಂತ ಏನಿದೆ, ಇದರ ಒಂದು ಮಹತ್ವ ಏನಿದೆ ಅಂತ ನಾವು ನೋಡಿದಾಗ ಜಾಗರಣೆ ಉಪವಾಸ ಎರಡೂ ಕೂಡ ಬಹಳ ಮುಖ್ಯವಾದಂಥ ಒಂದು ಆಚರಣೆ. ಅದರಲ್ಲೂ ಶಿವರಾತ್ರಿಯ ಆಚರಣೆ ಅದೆರಡೂ ಕೂಡ ಬಹಳ ಮುಖ್ಯವಾದದ್ದು. ಕೆಲವರಿಗೆ ಎಲ್ಲರಿಗೂ ಕೂಡ ಉಪವಾಸ ಆಚರಣೆ ಮತ್ತು ಜಾಗರಣೆ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನೀವು ಮನೆಯಲ್ಲಿ ಅವತ್ತಿನ ದಿನ ಸರಳವಾಗಿ ಶಿವನ ಪೂಜೆಯನ್ನು ಮಾಡಿ, ಆದಷ್ಟು ಅವತ್ತಿನ ದಿನ ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಶಿವನ ದರ್ಶನವನ್ನು ಮಾಡಿಬನ್ನಿ. ಅದನ್ನು ಬಿಟ್ಟು ಮನೆಯಲ್ಲಿ ಸ್ವಲ್ಪ ಅನ್ನದ ಪದಾರ್ಥದಲ್ಲಿ, ಅಂದರೆ ಅನ್ನದಲ್ಲಿ ಮಾಡಿರುವಂಥ ಅಡುಗೆಯನ್ನು ನೀವು ಊಟ ಮಾಡೋಕ್ಕೆ ಹೋಗಬೇಡಿ. ಬದಲಾಗಿ ಉಪ್ಪಿಟ್ಟಾಗಿರ್ಬೋದು ಅಥವಾ ಸಿಹಿ ಅವಲಕ್ಕಿ ಆಗಿರ್ಬೋದು ಅಥವಾ ಹಣ್ಣುಗಳು ಅಥವಾ ಜ್ಯೂಸ್ ಈ ರೀತಿಯಲ್ಲಿ ತೆಗೆದುಕೊಂಡು ನೀವು ಉಪವಾಸ ಅಂತ ಹೇಳೋಕ್ಕೆ ಬರಲ್ಲ. ಬದಲಾಗಿ ಫಲಹಾರವನ್ನು ಸೇವನೆಯನ್ನು ಮಾಡಿಕೊಂಡು ಕೂಡ ನೀವು ಶಿವನ ಪೂಜೆಯನ್ನು ಅವತ್ತು ಶಿವರಾತ್ರಿ ದಿನ ಮಾಡ್ಕೊಳ್ಬೋದು. ಇನ್ನು ಜಾಗರಣೆ ವಿಚಾರಕ್ಕೂ ಕೂಡ ಅಷ್ಟೇ, ಸಂಜೆ ಪೂಜೆ ಅಂದರೆ ಬೆಳಗಿನ ಪೂಜೆಯನ್ನು ಮಾಡ್ಕೊಳ್ಳಿ. ಸಂಜೆ ಮುಖ್ಯ ಪೂಜೆ ಸಂಜೆಯಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಸಂಜೆ ವೇಳೆ ಮುಖ್ಯ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಪೂಜೆ ಒಂದು ನಾನು ಈಗಾಗಲೇ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಲ್ಲ, ಆ ಎಲ್ಲ ಸಮಯದಲ್ಲಿ ನಿಮಗೆ ಯಾವ ಸಮಯ ಅನುಕೂಲ ಆಗುತ್ತೆ ಆ ಒಂದು ಸಮಯದಲ್ಲಿ ಹೆಚ್ಚಾಗಿ ಒಂದು ಸ್ಥಳದಲ್ಲಿ ಕುಳಿತುಕೊಂಡು ಶಿವನ ಮಂತ್ರವನ್ನು ಒಂದು ಕನಿಷ್ಠ ಇಷ್ಟು ಬಾರಿ ಹೇಳ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನೀವು ಶಿವನಿಗೆ ಈ ರೀತಿಯಲ್ಲಿ ಕೂಡ ಸೇವೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ಎಲ್ಲರಿಗೂ ಎಲ್ಲವನ್ನೂ ಕೂಡ ಆಚರಣೆ ಮಾಡಿ ಅಂದರೆ ಯಾರಿಗೂ ಕೂಡ ಮಾಡೋಕ್ಕೆ ಆಗಲ್ಲ. ಆದರೆ ಕೆಲವರು ಆಚರಣೆ ಮಾಡೋರು ಇರ್ತೀರ, ಖಂಡಿತವಾಗ್ಲೂ ನಿಮಗೆ ಸಾಧ್ಯ ಆದರೆ ಆಚರಣೆಯನ್ನು ಮಾಡಿ. ಇನ್ನು ಮುಟ್ಟಾದಂಥವರು ಅಥವಾ ಪೀರಿಯಡ್ಸ್ ಏನಾದರೂ ಬಂದಿರುತ್ತೆ, ಹಾಗಾಗಿ ನಮಗೆ ಶಿವನ ಪೂಜೆ ಆಗಲಿ ಇದೆಲ್ಲವನ್ನು ಕೂಡ ಮಾಡೋಕ್ಕೆ ಆಗಲ್ಲ, ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದ ಪಕ್ಷದಲ್ಲಿ ನೀವು ಕೂಡ ಅಷ್ಟೇ ಅವತ್ತಿನ ದಿನ ಮನಸ್ಸಿನಲ್ಲೇ ಶಿವನ ಏನೇ ಇದ್ದರೂ ಕೂಡ ಯಾವುದೇ ಒಂದು ವ್ರತಗಳಲ್ಲಿ ಪೂಜೆಗಳಲ್ಲಿ ನಾವು ಮುಟ್ಟಾದರೆ ನಾವು ಪೂಜೆಯನ್ನು ಮಾಡೋಕ್ಕೆ ಬರಲ್ಲ. ಅದರಲ್ಲೂ ಶಿವರಾತ್ರಿ ದಿನ ಬಹಳ ಮಡಿಯಾಗಿ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಮನಸ್ಸಿನಲ್ಲೇ ಶಿವನ ನಾಮಸ್ಮರಣೆಯನ್ನು ಮಾಡಿ, ಆದಷ್ಟು ಅಂದರೆ ಬಾಯಿ ಬಿಟ್ಟು ಶಿವನ ಮಂತ್ರಗಳು ಅಥವಾ ಶಿವನ ಸ್ತೋತ್ರಗಳನ್ನು ದಯವಿಟ್ಟು ಹೇಳೋಕ್ಕೆ ಹೋಗಬೇಡಿ. ಬದಲಾಗಿ ಶಿವನ ನಾಮವನ್ನು ನೀವು ಮನಸ್ಸಿನಲ್ಲೇ ಬೇಕಿದ್ದರೆ ನಾಮಸ್ಮರಣೆಯನ್ನು ಮಾಡ್ಕೊಳ್ಬೋದು.
ಅದನ್ನು ಬಿಟ್ಟರೆ ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ ನೀವು ಕೂಡ ಅಷ್ಟೇ ಅನ್ನದ ಒಂದು ಪದಾರ್ಥ, ಅನ್ನದಲ್ಲಿ ಮಾಡಿರುವಂಥ ಅಡುಗೆಯನ್ನು ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ. ಬದಲಾಗಿ ತಿಂಡಿಗಳ ರೂಪದಲ್ಲಿ ತೆಗೆದುಕೊಂಡು ಕೂಡ ನೀವು ಕೂಡ ಒಂದು ಆಚರಣೆಯನ್ನು ಮಾಡ್ಬೋದು. ಆದರೆ ಪೂಜೆಯನ್ನು ಮಾಡೋಕ್ಕೆ ಬರಲ್ಲ. ಹಾಗೆ ಶಿವನ ದರ್ಶನವನ್ನು ಕೂಡ ನೀವು ದೇವಸ್ಥಾನಗಳಿಗೆ ಕೂಡ ಹೋಗಿ ಮಾಡೋಕ್ಕೆ ಬರಲ್ಲ. ಕೆಲವರು 3 ದಿನ ಆಗಿದೆ ಮತ್ತು 4ನೇ ದಿನ ಆಗಿದೆ, ಪೂಜೆಯನ್ನು ಮಾಡ್ಕೊಳ್ಬೋದಾ ಅಂತ ಕೇಳ್ತೀರಾ. ಯಾಕಂದರೆ ಶಿವನ ಪೂಜೆ ಆಗಲಿ, ಶಿವನಿಗೆ ಅಭಿಷೇಕಗಳನ್ನು ಏನೇ ಮಾಡಿದ್ರೂ ಕೂಡ ನಾವು 5 ದಿನ ಅಂದರೆ 5 ದಿನ ನಮಗೆ ಕಂಪ್ಲೀಟ್ ಆಗಲೇಬೇಕು. ಹಾಗೆ ಮುಟ್ಟು ಪೂರ್ತಿಯಾಗಿ ಕಂಪ್ಲೀಟಾಗಿ ನಿಂತರೆ ಮಾತ್ರ ನಮಗೆ ಪೂಜೆಯನ್ನು ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಹಾಗೆ ಕೆಲವೊಬ್ಬರಿಗೆ 3 ದಿನ ಕಂಪ್ಲೀಟ್ ಆಗುತ್ತೆ, ನಂತರ ಬ್ಲೀಡಿಂಗ್ ಏನೂ ಕೂಡ ಆಗಲ್ಲ ಅಂತ ಅಂದ ಪಕ್ಷದಲ್ಲಿ ನೀವು ಬೇಕಿದ್ದರೆ ಆವತ್ತಿನ ದಿನ ಅಂದರೆ 4ನೇ ದಿನ ನಿಮಗೇನಾದರೂ 4ನೇ ದಿನಕ್ಕೆ ಶಿವರಾತ್ರಿಗೆ ನಾಳೆ ಪೂಜೆಗೆ ಬಿದ್ದಿದ್ರೆ ಬೆಳಗ್ಗೆ ಹಸಿ ಹಾಲು ಮತ್ತು ಗಂಜಲ ಹಾಗೆ ಅರಿಶಿನ ಮತ್ತು ಕಾಳು ಮೆಣಸು ಇದಿಷ್ಟನ್ನು ಕೂಡ ಮತ್ತು ಸ್ವಲ್ಪ ತುಪ್ಪ ಇದಿಷ್ಟನ್ನು ಕೂಡ ಅಂದರೆ ಒಂದೊಂದು ತೊಟ್ಟು ಅಂತ ಹೇಳ್ತೀವಲ್ಲ, ತುಪ್ಪನೂ ಕೂಡ ಅಷ್ಟೇ ಸ್ವಲ್ಪ ಹಾಕ್ಕೊಂಡು ನೀವು ಅದನ್ನು ತಲೆ ಮೇಲೆ ಹಾಕಿ ಪಂಚಗವ್ಯ ಅಂತ ಹೇಳ್ತೀವಿ. ಹಾಗಾಗಿ ಈ ರೀತಿಯಲ್ಲೂ ಕೂಡ ನೀವು ಇದನ್ನೆಲ್ಲವನ್ನು ಕೂಡ ಸೇರಿಸ್ಕೊಂಡು ತಲೆ ಮೇಲೆ ಹಾಕಿ ಸ್ನಾನವನ್ನು ಮಾಡಿ ನಂತರ ಬೇಕಿದ್ದರೆ ಅಂದರೆ ಕಂಪ್ಲೀಟಾಗಿ ನಿಮಗೆ ಬ್ಲೀಡಿಂಗ್ ಸ್ಟಾಪ್ ಆಗಿದ್ದರೆ ಮಾತ್ರ ನೀವು ಈ ರೀತಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಮಾಡ್ಕೊಳ್ಬೋದು. ಇದೇ ಪ್ರಕಾರ ಯಾವಾಗಲೂ ಕೂಡ, ಯಾಕಂದರೆ ಎಲ್ಲ ವ್ರತಗಳು ಪೂಜೆಗಳಲ್ಲೂ ಕೂಡ ಬಹಳಷ್ಟು ಜನ ಕೇಳ್ತೀರಾ, ಹಾಗಾಗಿ ಪುನಃ ತಿಳಿಸ್ಕೊಡ್ತಾ ಇದ್ದೀನಿ. 5ನೇ ದಿನ ಕಂಪ್ಲೀಟ್ ಆಗಬೇಕು. ಹಾಗೆ ನಿಮಗೇನಾದರೂ 3 ದಿನ ನಮಗೆ ಬ್ಲೀಡಿಂಗ್ ಆಗೋದು, ಪುನಃ ನಮಗೆ ಆಗಲ್ಲ ಅಂದ ಪಕ್ಷದಲ್ಲಿ ಮಾತ್ರ ನೀವು 4ನೇ ದಿನ ಈ ಪ್ರಕಾರವಾಗಿ ಸ್ನಾನವನ್ನು ಮಾಡಿಕೊಂಡು ನಂತರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಆದರೆ ನೆನ್ಪಿಡಿ, 3ನೇ ದಿನ ಪೀರಿಯಡ್ಸ್ ಸ್ಟಾಪ್ ಆಗಿದ್ರೂ ಕೂಡ ಅವತ್ತಿನ ದಿನ ಸಂಜೆ ಒಂದು ಊಟವನ್ನು ನೀವೇನು ಊಟವನ್ನು ಮಾಡೋ ಹಾಗಿಲ್ಲ, ಸಂಪೂರ್ಣವಾಗಿ ರಾತ್ರಿ ಊಟವನ್ನು ಸ್ಕಿಪ್ ಮಾಡಬೇಕಾಗತ್ತೆ. ಉಪವಾಸವನ್ನು ಇದ್ದು ನಂತರ ಮರುದಿನ ಸ್ನಾನವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಾಳೆ ದಿನ ಪೂಜೆಯಲ್ಲಿ ಇರಲೇಬೇಕಾದಂಥ ಕೆಲವೊಂದು ವಸ್ತುಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಈ ವಸ್ತುಗಳು ಬಹಳ ಮುಖ್ಯ ಆಗುತ್ತೆ, ಹಾಗೆ ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಈ ವಸ್ತುಗಳು ಇದ್ದರೆ ಸಾಕು, ಶಿವನ ಪೂಜೆಯನ್ನು ಹಾಗೆ ಶಿವನ ಆಶೀರ್ವಾದವನ್ನು ಖಂಡಿತವಾಗ್ಲೂ ಪಡ್ಕೊಳ್ಬಹುದು. ಮೊದಲಿಗೆ ಶಿವ ಅಭಿಷೇಕ ಪ್ರಿಯ, ಹಾಗಾಗಿ ಶಿವನಿಗೆ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿದ್ರೂ ಕೂಡ shivarathri ದಿನ ತಪ್ಪದೇ ಭಸ್ಮದಲ್ಲಿ ನೀವು ಶಿವನಿಗೆ ಅಭಿಷೇಕವನ್ನು ಮಾಡಿ. ಹೌದು, ಶಿವನಿಗೆ ಅರ್ಚನೆಯನ್ನು ಕೂಡ ಅಷ್ಟೇ ಭಸ್ಮದಲ್ಲಿ ಮಾಡಿದ್ರೆ ಬಹಳನೇ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಶಿವನಿಗೆ ಒಂದು ನೀರಿನಲ್ಲಿ ಭಸ್ಮವನ್ನು ಮಿಕ್ಸ್ ಮಾಡಿ ಭಸ್ಮವನ್ನು ಬೆರೆಸಿ ನಂತರ ಅದರಲ್ಲಿ ನೀವು ಶಿವನಿಗೆ ಆ ಬೆರೆಸುವಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ನಿಮ್ಮ ತೊಂದರೆಗಳಾಗಿರಲಿ ಅಥವಾ ಕಷ್ಟಗಳಾಗಿರಲಿ ಅದೇನಿದೆ ಅದೆಲ್ಲವನ್ನು ಕೂಡ ಹೇಳ್ತಾ ನೀವು ಮಿಶ್ರಣವನ್ನು ಮಾಡಬೇಕಾಗತ್ತೆ. ನಂತರ ಶಿವನಿಗೆ ಶಿವನ ನಾಮಸ್ಮರಣೆಯನ್ನು ಮಾಡ್ತಾ ಶಿವನಿಗೆ ಭಸ್ಮದ ಒಂದು ಅಭಿಷೇಕವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಅಭಿಷೇಕವನ್ನು ಮಾಡಬೇಕು. ಹಾಗೆ ಅಭಿಷೇಕ ಏನೂ ನಾವು ಮಾಡಲ್ಲ ಅಂದ ಪಕ್ಷದಲ್ಲಿ shivarathri ದಿನ ನೀವು ಭಸ್ಮವನ್ನು ತೆಗೆದುಕೊಂಡೋಗಿ ಶಿವನ ದೇವಸ್ಥಾನಕ್ಕೆ ಬಿಲ್ವಪತ್ರೆಯ ಜೊತೆ ಕೊಡೋದು. ಇದನ್ನು ಕೂಡ ಅಷ್ಟೇ ಸಂಕಲ್ಪವನ್ನು ಮಾಡಿಕೊಂಡು ಶಿವನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ದಾನವಾಗಿ ಕೊಡಬೇಕಾಗತ್ತೆ. ಹಾಗೆ shivarathri ಆದಷ್ಟು ದಾನವನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಮನೆಗೆ ಯಾವುದೇ ಒಂದು ವಸ್ತುಗಳನ್ನು ತರೋದಕ್ಕಿಂತ ಆದಷ್ಟು ಅವತ್ತಿನ ದಿನ ದಾನಗಳನ್ನು ಮಾಡಿ. ಇನ್ನು ನಂತರ ಬರೋದು ಶಿವನಿಗೆ ಬಿಲ್ವಪತ್ರೆ ಸಮರ್ಪಣೆ. ಇದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ. ಹಾಗಾಗಿ ಶಿವನಿಗೆ ಅರ್ಚನೆಗೂ ಕೂಡ ಅಷ್ಟೇ, ಶಿವನ ಪೂಜೆಗೂ ಕೂಡ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ಬಿಲ್ವಪತ್ರೆಯನ್ನು ಒಂದು ಅರ್ಚನೆಯನ್ನು ನೀವು ಮಾಡಬಹುದು. ಹಾಗೆ ಶಿವನಿಗೆ ಬಿಲ್ವಪತ್ರೆಯ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಶಿವನಿಗೆ ಬಿಳಿ ಎಕ್ಕದ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡೋದು ಕೂಡ ಬಹಳನೇ ವಿಶೇಷ. ಹಾಗಾಗಿ ಬಿಳಿ ಎಕ್ಕದ ಹೂವನ್ನು ಶಿವನಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ತುಂಬೆ ಹೂವನ್ನು ಕೂಡ ಅಷ್ಟೇ ತೆಗೆದುಕೊಂಡು ಬಂದರೆ ಶಿವನ ಪೂಜೆಗೆ ಬಳಸಿದ್ರೆ ಆದಷ್ಟು ಶಿವನ ತಲೆಯ ಮೇಲೆ, ಅಂದರೆ ಶಿರದ ಮೇಲೆ ಅಥವಾ ಲಿಂಗದ ಒಂದು ತಲೆಯ ಮೇಲೆ ನೀವು ಆ ಒಂದು ಪುಷ್ಪವನ್ನು ಇಡೋದು ಬಹಳ ಮುಖ್ಯ ಆಗುತ್ತೆ. ಪಾದದ ಬಳಿಯಾಗಿರಲಿ ಅಥವಾ ಎಲ್ಲೋ ಹಾಕ್ಬಿಡಿ, ಶಿವನ ತಲೆಯ ಮೇಲೆ ತುಂಬೆ ಹೂವನ್ನು ಇಟ್ಟರೆ ಬಹಳಷ್ಟು ಒಂದು ಒಳ್ಳೆಯದು. ಹಾಗಾಗಿ ಈ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ನಂತರ ಶಿವನಿಗೆ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಬೆಳಗಿಸೋದು, ಜೊತೆಗೆ ತೆಂಗಿನಕಾಯಿಯ ದೀಪಾರಾಧನೆ ಅಥವಾ ತೆಂಗಿನ ಎಣ್ಣೆಯನ್ನು ಬಳಸಿ ನೀವು ದೀಪಾರಾಧನೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಇದರ ಜೊತೆಗೆ ನಿಮಗೆ ಸಾಧ್ಯ ಆದರೆ ಅಕ್ಕಿ ಹಿಟ್ಟಿನಿಂದ ಮಾಡುವಂಥ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬೋದು. ನಾನೀಗಾಗಲೇ ಯಾವ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕ್ ಕೂಡ ಈ ವಿಡಿಯೋ ಕೊನೆಯಲ್ಲಿ ಬರುತ್ತೆ, ನೀವು ನೋಡಬಹುದು. ಆ ರೀತಿಯಲ್ಲೂ ಕೂಡ ದೀಪವನ್ನು ಮಾಡಿ ಅಕ್ಕಿ ಹಿಟ್ಟಿನಿಂದ ನೀವು ದೀಪಾರಾಧನೆಯನ್ನು ಮಾಡಬಹುದು. ಇನ್ನು ಶಿವನ ಪೂಜೆಗೆ ನೀವು ಕೆಂಪು ಅಕ್ಷತೆ ಬಳಕೆಯನ್ನು ಮಾಡಬೇಡಿ, ಬದಲಾಗಿ ಶಿವನಿಗೆ ಬಿಳಿ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಬಿಳಿ ಅಕ್ಷತೆ ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ತುಂಡಾಗಿರದೆ ಇರುವಂಥ ಅಕ್ಕಿಯನ್ನು ತೆಗೆದುಕೊಳ್ಳಿ. ಹಾಗೆ ನಂತರ ಸ್ವಲ್ಪ ತುಪ್ಪವನ್ನು ಹಾಕಿ ಅದಕ್ಕೆ ಭಸ್ಮವನ್ನು ಬೆರೆಸಿ ನೀವು ಬಿಳಿ ಅಕ್ಷತೆಯನ್ನು ಮಾಡ್ಕೊಳ್ಬೋದು. ಇದನ್ನು ಕೂಡ ನೀವು ಶಿವನಿಗೆ ಸಮರ್ಪಣೆಯನ್ನು ಪೂಜೆಗೆ ಬಳಸ್ಕೊಳ್ಬೋದು. ಇದಿಷ್ಟು ಕೂಡ ಬಹಳನೇ ಮುಖ್ಯ. ಅಥವಾ ಯಾರು ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆಡಂಬರ ಇಲ್ಲದೆ ಅಥವಾ ಯಾವುದೇ ಅನುಕೂಲ ಆಗಲಿಲ್ಲ ಅಂದ್ರೂ ಕೂಡ ಸರಳವಾಗಿ ಇದಿಷ್ಟನ್ನು ಉಪಯೋಗವನ್ನು ಮಾಡಿಕೊಂಡು ಶಿವನ ಪೂಜೆಯನ್ನು ಮಾಡ್ಕೊಳ್ಬಹುದು.
ಇದಿಷ್ಟು ವಸ್ತುಗಳು ಶಿವನಿಗೆ ಅತ್ಯಂತ ಪ್ರಿಯವಾದಂಥ ವಸ್ತುಗಳಾಗಿದೆ. ಹಾಗೆ ಶಿವನ ಪೂಜೆಯನ್ನು, shivarathri ಆಚರಣೆಯನ್ನು ಮಾಡೋರು ಇವತ್ತು ಹಾಗೆ ನಾಳೆ ಮತ್ತು ನಾಳಿದ್ದು 3 ದಿನವೂ ಕೂಡ ಮಾಂಸಾಹಾರ ಆಗಲಿ ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಒಂದು ಪದಾರ್ಥವನ್ನು, ಅದರಲ್ಲೂ ನಾಳೆ ದಿನ ಉಪವಾಸದ ಸಮಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಪದಾರ್ಥವನ್ನು ತಿನ್ನೋ ಹಾಗೆ ಇಲ್ಲ. ಹಾಗೆ ಮಾಂಸಾಹಾರವನ್ನು ಇವತ್ತೇ ನೀವು ತ್ಯಜಿಸಬೇಕಾಗತ್ತೆ, ಅಂದರೆ ಇವತ್ತು ತಿನ್ನೋ ಹಾಗಿಲ್ಲ. ಜೊತೆಗೆ ನಾಳೆ ಮತ್ತು ನಾಡಿದ್ದು 3 ದಿನವೂ ಕೂಡ ಮಾಂಸಾಹಾರದ ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಹಾಗೆ ಇದರ ಜೊತೆ ಶಿವನಿಗೆ ಬಿಳಿಯ ಗಂಧದ ಒಂದು ಗೆಜ್ಜೆ ವಸ್ತ್ರವನ್ನೇ ಏರಿಸಬೇಕು. ಅರಿಶಿನ ಕುಂಕುಮವನ್ನು ಬಳಸಿ ಗೆಜ್ಜೆ ವಸ್ತ್ರವನ್ನು ಮಾಡಬೇಡಿ. ಗೆಜ್ಜೆ ವಸ್ತ್ರವನ್ನು ಏರಿಸೋರಿದ್ರೆ ಬಿಳಿಯ ಗಂಧದಿಂದ ಅಥವಾ ಭಸ್ಮದಿಂದ ನೀವು ಗೆಜ್ಜೆ ವಸ್ತ್ರವನ್ನು ಮಾಡ್ಕೊಳ್ಬೇಕಾಗತ್ತೆ. 16+2 ಗೆಜ್ಜೆ ವಸ್ತ್ರವನ್ನು ಮಾಡ್ಕೊಳ್ಳಿ. ಹಾಗೆ ಶಿವನ ನಾಮಸ್ಮರಣೆಯನ್ನು ಅಥವಾ ಶಿವನ ಮಂತ್ರ ಜಪವನ್ನು ಮಾಡೋರಿದ್ರೆ ನೀವು 33 ಬಾರಿ, ನೀವು ಅಂದರೆ 108 108 ಬಾರಿ, 33 ಬಾರಿ ಏನಾದರೂ ಸಂಕಲ್ಪವನ್ನು ಮಾಡಿಕೊಂಡು ಶಿವನ ಮಂತ್ರವನ್ನು ಪಠಣೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಸಂಪೂರ್ಣ ಒಂದು ಹೋಮವನ್ನು ಅಥವಾ ಒಂದು ಸಂಪೂರ್ಣ ಮಂತ್ರಸಿದ್ಧಿಯನ್ನು ನೀವು ಪಡೆದುಕೊಂಡಾಗೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವೇನಾದರೂ ಮಂತ್ರೋಚ್ಚಾರಣೆಯನ್ನು ಮಾಡಿ, ಅಂದರೆ ಈಗ ಓಂ ನಮಃ ಶಿವಾಯ ಇದನ್ನೇ ಹೇಳಿದ್ರೂ ಕೂಡ ನೀವು 33 ಮಾಲೆ ಬರಬೇಕು, ಅಂದರೆ 108 ರೀತಿ 33 ಬಾರಿ ನೀವು ಆ ಮಾಲೆಯಲ್ಲಿ ಜಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಖಂಡಿತವಾಗ್ಲೂ ಅಂದರೆ ಯಾರೆಲ್ಲ ಮಂತ್ರ ಜಪಕ್ಕೆ ನಮಗೆ ಸಂಪೂರ್ಣವಾಗಿ ಫಲ ಬೇಕು ಅನ್ನೋರು, ಪೂಜೆ ಏನನ್ನೂ ಕೂಡ ನಮಗೆ ಮಾಡೋಕ್ಕೆ ಆಗಲಿಲ್ಲ ಅಥವಾ ಅಭಿಷೇಕವನ್ನು ಏನನ್ನೂ ಕೂಡ ನಮಗೆ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಮನಸ್ಸಿನಲ್ಲಿ ಹಾಗೆ ಸಂಕಲ್ಪ ಬಹಳ ಮುಖ್ಯ ಆಗುತ್ತೆ, ಭಕ್ತಿ ಬಹಳ ಮುಖ್ಯ ಆಗುತ್ತೆ, ಜೊತೆಗೆ ಶಿವನ ನಾಮಸ್ಮರಣೆ ಅಲ್ಲಿ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಯಾವೆಲ್ಲ ಆಚರಣೆಗಳನ್ನು ನಿಮಗೆ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಕನಿಷ್ಠ ಅವತ್ತಿನ ದಿನ ಒಳ್ಳೆಯ ಒಂದು ಆಹಾರ ಅಂದರೆ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ಉಪಹಾರವನ್ನು ಅಂದರೆ ತಿಂಡಿ ರೂಪದಲ್ಲಿ ತೆಗೆದುಕೊಳ್ಳಿ ಅಂತ ಹೊಟ್ಟೆ ತುಂಬ ತಿನ್ನೋಕ್ಕೂ ಕೂಡ ಹೋಗಬೇಡಿ. ಹಾಗೆ ಸಂಪೂರ್ಣವಾಗಿ ಹಸಿದ್ಕೊಂಡು ಒಂದು ಆಚರಣೆ ಮಾಡೋಕ್ಕೆ ಆಗಲಿಲ್ಲ ಅಂತಲೂ ಕೂಡ ಸಂಕಟ ಪಡಬೇಡಿ. ಬದಲಾಗಿ ಒಂದು ಮಂತ್ರ ಜಪ ಅಥವಾ ಒಂದು ಬೆಳಗ್ಗೆವರೆಗೂ ಒಂದು ಜಾಗರಣೆ ಮಾಡಬೇಕು ಅಥವಾ ಯಾವುದೋ ಒಂದು ಪೂಜೆಯನ್ನು ಆರಾಮದಾಯಕವಾಗಿ ಮಾಡಬೇಕು ಅಂತಂದರೆ ನೀವು ನಿಮ್ಮ ಶಕ್ತಿಯನ್ನು ಕೊಡುವಂಥಷ್ಟು ಆಹಾರಗಳನ್ನು ತೆಗೆದುಕೊಂಡು ಮಿತಿಯಾಗಿ ಆಹಾರದ ಸೇವನೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ.
ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.